ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರಬೇಕು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, c section ಅಂದರೆ ಸಿಸೇರಿಯನ್ ಅಂದರೆ ಏನು ಅಂತ ತುಂಬ ಜನಕ್ಕೆ ಒಳಗಡೆ ಯಾವ ರೀತಿ ಇರುತ್ತೆ, ಒಳಗಡೆ ಯಾವ ರೀತಿ ನಮ್ಮನ್ನು ಟ್ರೀಟ್ ಮಾಡ್ತಾರೆ ಅನ್ನೋದು ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಾನಿವತ್ತು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಸಿಸೇರಿಯನ್ ಅಂದರೆ ಫಸ್ಟಾಗಿ ನಮಗೆ ಯಾವ ಥರ ಡಿಲಿವರಿ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ನಾರ್ಮಲ್ ಡೆಲಿವರಿನೇ ಬೇರೆ, ಸಿಸೇರಿಯನ್ನೇ ಬೇರೆ. ಹಾಗೆ ಸಿಸೇರಿಯನ್ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾ? ಸಿಸೇರಿಯನ್ನು ಇಲ್ಲ ಮಗುಗೆ ತೊಂದರೆ ಆಗಿರ್ಬೋದು, ಇಲ್ಲ ನಮಗೆ ತೊಂದರೆ ಆಗೋ ಪರಿಸ್ಥಿತಿ ಬರ್ಬೋದು, ಇಲ್ಲ ಮಗುಗೆ ತೊಂದರೆ ಆಗೋ ಪರಿಸ್ಥಿತಿ ಬಂದಾಗ ಸಿಸೇರಿಯನ್ನ ಡಾಕ್ಟ್ರುಗಳು ಸಜೆಷನ್ ಮಾಡ್ತಾರೆ. ಹಾಗೆ ಡಾಕ್ಟ್ರುಗಳೇ ಸಜೆಷನ್ ಮಾಡ್ತಾರೆ ಅನ್ನೋದಕ್ಕಿಂತ ಈಗ ನೋವನ್ನ ತಡೆಯೋ ಶಕ್ತಿ ಹೆಣ್ಮಕ್ಳಲ್ಲಿ ತುಂಬಾ ಕಡಿಮೆ ಇರೋದ್ರಿಂದ ಸಿಸೇರಿಯನ್ನ ಮಾಡಿರಿ ಡಾಕ್ಟರ್ ಅಂತ ಅವರನ್ನೇ ಕೇಳ್ಕೊತಾರೆ. ನಾವು ಸುಮಾರಷ್ಟು ನೋಡಿರೋ ಅಂಥವು ಆಲ್ಮೋಸ್ಟು ಕೇಳ್ತಾರೆ, ನಮಗೆ ನಾವು ತಡೆಯೋಕ್ಕಾಗಲ್ಲ ಅಂತ ಕೇಳ್ತಾರೆ. ಇದು ಬೇರೆ ಥರ ನಮಗೆ ಅಂದರೆ ಪೇಯ್ನು ಇರಬಾರ್ದು ಅನ್ನೋ ರೀತಿಲಿ ಕೇಳ್ತಾರೆ ಅವರು. ಆ ಚಾನಲು ಈ ಚಾನಲ್ನಲ್ಲಿ ನೋಡಿಕೊಂಡು ನಮಗೆ ನಾರ್ಮಲ್ ಆದರೆ ಸರಿನಾ, ಸಿಸೇರಿಯನ್ ಆದರೆ ಸರಿನಾ ಅಂತ ನೋಡಿಕೊಂಡು ಈ ಥರ ಎಲ್ಲ ನೋಡ್ತಾ ಇರ್ತಾರಲ್ಲ, ಹಾಗಾಗಿ ಅವರು ಸಿಸೇರಿಯನ್ಗೆ ಮೊರೆ ಹೋಗುವಂಥದ್ದು, ಡಾಕ್ಟ್ರುಗಳನ್ನ ಕೇಳಿ ಸಜೆಷನ್ನ ತಗೊಂಡು ಅವರು ಮಾಡಿಸ್ಕೊಳ್ಳೋವಂಥದ್ದು. ಸಿಸೇರಿಯನ್ನು ಮಾಡೋವಾಗ ನಮಗೆ ಕೆಲವೊಬ್ಬರು ಹೆಣ್ಮಕ್ಳಿಗೆ ಈಗ ಪ್ರೆಗ್ನೆಂಟ್ ಇರೋರಿಗೆ ಸಿಸೇರಿಯನ್ನು ಇದರಲ್ಲಿ ಏನೇನೆಲ್ಲ ಆಗುತ್ತೆ, ಹಾಗೆ ಏನಿರುತ್ತೆ, ಹೇಗೆ ಮಾಡ್ತಾರೆ ಅನ್ನೋದು ಕೂಡ ಕೆಲವ್ರಿಗೆ ಗೊತ್ತಿರಲ್ಲ. ಅದನ್ನು ನಾನು ಇಲ್ಲಿ ನನಗೆ ಗೊತ್ತಿರೋ ಅಂಥದ್ದನ್ನ ನಾವು ನೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಹಾಗಾದರೆ ಸಿಸೇರಿಯನ್ಗೆ ಹೋಗೋಕ್ಕೂ ಮುಂಚೆ ನಮಗೆ ಖಾಲಿ ಹೊಟ್ಟೆಲಿ ಇರಿಸ್ತಾರೆ. ಹೌದು, ಊಟನ ಕೊಡೋದಿಲ್ಲ. ಊಟನ ಅಂದರೆ ಒಂದು ಐದರಿಂದ ಆರು ಗಂಟೆ ನಮಗೆ ಖಾಲಿ ಹೊಟ್ಟೆನಲ್ಲಿ ಇರಬೇಕಾಗತ್ತೆ. ಊಟನ ಮಾಡೋ ಹಾಗೆ ಇಲ್ಲ. ನಾವು ಏನು ತಿಂದ್ರೂ ಒಳಗಡೆ ವಾಮಿಟ್ ಆಗಲಿ ಈ ಥರ ಎಲ್ಲ ಆಗೋದ್ರಿಂದ ನಮಗೆ ಕೊಡಲ್ಲ. ಫಸ್ಟು ಹೇಳೋದು ಬಂದು ಅವರು ಊಟ ಕೊಡಬೇಡಿ, ಇವ್ರಿಗೆ ಏನು ಕೊಡಬೇಡಿ ಅಂತ ಹೇಳ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮಗೆ. ಅಲ್ಲಿ ಸ್ಟಾರ್ಟ್ ಆದಮೇಲೆ ನಮಗೆ ಗ್ಲೂಕೋಸ್ನ ಹಾಕ್ತಾರೆ. ಸ್ವಲ್ಪ ಸುಸ್ತಾಗಬಾರ್ದು ಅನ್ನೋ ವಿಚಾರಕ್ಕೆ ನಮಗೆ ಗ್ಲೂಕೋಸ್ನ ಹಾಕ್ತಾರೆ. ಹಾಗೆ ಕೆಲವೊಂದು ರಿಸ್ಟ್ರಿಕ್ಷನ್ ಇರ್ತವೆ, ಅದನ್ನೆಲ್ಲ ಕೂಡ ಅವರು ಮಾಡ್ತಾರೆ. ಡಾಕ್ಟ್ರದ್ದು ಏನೇನೋ ಹಾಗೆ ನರ್ಸ್ಗಳದ್ದು ಏನೇನೋ ರಿಸ್ಟ್ರಿಕ್ಷನ್ ಇರುತ್ತೋ ಅದನ್ನೆಲ್ಲ ಕೂಡ ಅವರು ಮಾಡ್ತಾರೆ. ಅದಾದಮೇಲೆ ನಮ್ಮನ್ನು ಒಂದು ಆರು ಗಂಟೆ ಆದಮೇಲೆ ನಮ್ಮನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾರೆ. ತುಂಬ ಕ್ರಿಟಿಕಲ್ ಕಂಡೀಷನ್ಸ್ ಇದ್ದರೆ ಇಮ್ಮಿಡಿಯೇಟು ಅವ್ರಿಗೆ ಏನು ಅನ್ನೋದು ನೋಡಲ್ಲ, ಹೊಟ್ಟೆಗೆ ತಿಂದಿದ್ದೀರಾ ಬಿಟ್ಟಿದ್ದೀರಾ ಅದೆಲ್ಲ ನೋಡಲ್ಲ, ಇಮ್ಮಿಡಿಯೇಟ್ ಅವ್ರನ್ನ ಆಪ್ರೇಷನ್ ವಾರ್ಡ್ಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ತುಂಬ ಪ್ರಾಬ್ಲಮ್ ಇದ್ದರೆ, ಮಗು ತುಂಬ ಹೆಲ್ತಲ್ಲಿ ಹಾರ್ಟ್ ಬೀಟು ಕಡಿಮೆ ಆಗಿದೆ, ಹಾಗೆ ಮೂಮೆಂಟ್ಸ್ ಇಲ್ಲ, ಈ ಥರ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ಯಾವುದೇ ರೀತಿ ನೋಡೋದಿಕ್ಕೆ ಹೋಗಲ್ಲ, ಕರ್ಕೊಂಡು ಹೋಗ್ತಾರೆ. ಇವರು ಫಸ್ಟು ನಮಗೆ ಡೇಟ್ನ ಕೊಟ್ಟಿರ್ತಾರೆ, ನಿಮಗೆ ನಾರ್ಮಲ್ ಆಗುತ್ತಾ ಇಲ್ವಾ ಅನ್ನೋದನ್ನು ಕೂಡ ಅವರು ಹೇಳಿರ್ತಾರೆ. ಡೇಟ್ನ ಕೊಟ್ಟಾಗ ನಾವು ಆ ಡೇಟ್ಗೆ ಹೋಗಿರ್ತೀವಿ. ನಿಮಗೆ ಇವತ್ತು ಬೇಕಾ ನಾಳೆ ಬೇಕಾ ಅಂತ ಅವ್ರು ಕೇಳ್ತಾರೆ. ನಿಮ್ಮ ನಾವು ಒಳ್ಳೆ ದಿವಸನ ಚೂಸ್ ಮಾಡ್ಕೊತೀವಿ, ಹಾಗೆ ಟೈಮಿಂಗ್ಸ್ನ ಕೂಡ ನಾವು ಕೇಳ್ಕೊತೀವಿ. ಕೇಳ್ಕೊಂಡಿದ್ದಾದಮೇಲೆ ಅವರು ಮಗು ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಮಾತ್ರ ಅವರು ಡೇಟ್ನ ಕೊಡ್ತಾರೆ. ಹಾಗೆ ನಿಮ್ಮ ಟೈಮಿಂಗ್ಸ್ ಕೂಡ ನೀವು ಕೇಳೋ ಅಂಥದ್ದು. ಪ್ರಾಬ್ಲಮ್ ಇದ್ದರೆ ಇಮ್ಮಿಡಿಯೇಟು ಆಪ್ರೇಷನ್ ಮಾಡಿಬಿಡ್ತಾರೆ. ಈ ರೀತಿಯಾಗಿ ಫಸ್ಟು ನಮ್ಮನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾರೆ. ಊಟಕ್ಕೆ ಊಟ ಏನೂ ಕೊಡಲ್ಲ. ಇದೆಲ್ಲ ಆದಮೇಲೆ ಅವ್ರದ್ದೇ ಆದಂಥ ಕೆಲವೊಂದು ರಿಸ್ಟ್ರಿಕ್ಷನ್ ಇರ್ತವೆ, ಅದನ್ನೆಲ್ಲ ನಾವು ಸೈನ್ ಮಾಡಬೇಕು. ಆಮೇಲೆ ಹಸ್ಬೆಂಡ್ ಇರಬೇಕು, ಮನೇಲಿ ಯಾರು ದೊಡ್ಡವ್ರು ಇರಬೇಕು, ಅವ್ರದ್ದೆಲ್ಲ ಸೈನ್ನ ಕೇಳ್ತಾರೆ. ಸೈನ್ ಎಲ್ಲ ಆದಮೇಲೆ ನಾವು ಒಳಗಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಮಗೆ ಒಳಗಡೆ ಹೋಗಿದ ತಕ್ಷಣ ಅದೆಲ್ಲ ನೋಡಿದ ತಕ್ಷಣ ನಮಗೆ ಶಾಕ್ ಆಗುತ್ತೆ, ಹಾಗೆ ಭಯ ಕೂಡ ಆಗುತ್ತೆ. ಇದರಲ್ಲಿ ಏನಪ್ಪ ಮೇಯ್ನ್ ಅಂತ ಅಂದರೆ ಧೈರ್ಯವಾಗಿ ಇರಬೇಕು ಹೆಣ್ಮಕ್ಳು. ಆದಷ್ಟು ಧೈರ್ಯ ಇದ್ದರೆ ಕೂಡ ನಮಗೆ ಅಲ್ಲಿ ನೋಡಿ ನೋಡಿದ ತಕ್ಷಣ ನಮಗೆ ಏನೂ ಆಗಲ್ಲ. ಧೈರ್ಯನೇ ಮೇಯ್ನ್ ಇರೋ ಅಂಥದ್ದು. ನಮಗೆ ಕೆಲವೊಂದು ಟೈಮಲ್ಲಿ ಒಳಗಡೆ ನೋಡಿದ ತಕ್ಷಣನೇ ಆ ಅಂತ ಸಡನ್ನಾಗಿ ಶಾಕ್ ಆಗಿಬಿಟ್ಟು ಓ ಅದೆಲ್ಲ ಚಾಕು ಕತ್ರಿ ನಮ್ಮನ್ನೇನೋ ಮಾಡ್ತಾರೇನೋ ಅನ್ನೋ ರೀತಿ ನಮಗೇನಾಗುತ್ತೆ ಫೀಲ್ ಆಗುತ್ತೆ. ಆ ಟೈಮಲ್ಲಿ ನಮಗೂ ಅದೇ ಒಂಥರ ಫೀಲ್ ಆಗಿರೋದು. ನೀವು ಹೆಣ್ಮಕ್ಳು ನಾವಾದಂಗೆ ನೀವು ಈ ರೀತಿ ಭಯನ ಪಡಬಾರ್ದು. ಯಾಕಂದರೆ ಫಸ್ಟಾಗಿ ನಾವು ಈ ಥರ ಎಲ್ಲ ಹೇಳೋವಾಗ ನೀವು ಭಯ ಪಡೋ ಅವಶ್ಯಕತೆನೇ ಇರಲ್ಲ. ಒಳಗಡೆ ಕರ್ಕೊಂಡು ಹೋಗ್ತಾರೆ, ನಮಗೆ ಟೆನ್ಷನ್ ಆಗುತ್ತೆ. ಲೈಟ್ಗಳು ನಾಲ್ಕು ಮೂಲೆಯಿಂದ ಲೈಟ್ಗಳನ್ನ ಫೋಕಸ್ ಕೊಟ್ಟಿರ್ತಾರೆ ಅವರು. ಲೈಟ್ಗಳನ್ನೆಲ್ಲ ಕೊಟ್ಟ ಮೇಲೆ ನಮಗೆ ಇದ್ದಿದ್ದು ಗಾಬರಿ ಆಗುತ್ತೆ. ಚಿಕ್ಕದಾಗಿ ಇರುವಂಥ ಒಂದು ನಮಗೆ ಮಲ್ಕೊಳ್ಳೋದಕ್ಕೆ ಅಂತ ಒಂದು ಇದನ್ನು ಕೊಟ್ಟಿರ್ತಾರೆ ಅಲ್ಲಿ. ಆಮೇಲೆ ಅಲ್ಲಿ ಒಂದು ಕರೆಕ್ಟಾಗಿ ಒಂದು ಹತ್ತು ಜನ ಸಿಸ್ಟ್ರ್ ಇರ್ತಾರೆ, ಹಾಗೆ ಒಂದು ನಾಲ್ಕರಿಂದ ಐದು ಜನ ಡಾಕ್ಟರ್ಸ್ ಇರ್ತಾರೆ. ಇಷ್ಟೆಲ್ಲ ಆದಮೇಲೆ ನಮಗೆ ಫಸ್ಟು ಭಯ ಬೀಳಬಾರ್ದು ಅಂತ ಹೇಳ್ತಾರೆ. ನೀವು ಭಯ ಬಿತ್ತು ಅಂದರೆ ನಾರ್ಮಲ್ಲು ಅಲ್ಲಿ ಬಿ ಪಿ ಜಾಸ್ತಿ ಆಗ್ಬೋದು, ಏರಿಳಿತ ಆಗ್ಬೋದು, ಎಲ್ಲನೂ ಆಗ್ಬೋದು. ಆವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆದ್ರೂ ಒಳಗಡೆ ಡಾಕ್ಟರ್ಸ್ ಇರ್ತಾರೆ, ಅವರೆಲ್ಲ ಹ್ಯಾಂಡಲ್ ಮಾಡ್ಕೊತಾರೆ. ಆಮೇಲೆ ನಮಗೆ ಡಾಕ್ಟರ್ಸ್ ಎಲ್ಲ ಬಂದು ನಮಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನೀವು ಭಯನ ಬೀಳಬಾರ್ದು, ಅಂತ ಎಲ್ಲ ಹೇಳ್ತಾರೆ. ನಮಗೆ ನಾವು ಯಾವುದೇ ಕಾರಣಕ್ಕೂ ನಾವು ಅನ್ಕಾನ್ಷಿಯಸ್ ಆಗಿರಲ್ಲ, ಯಾಕಂದರೆ ನಮಗೆ ಪ್ರಜ್ಞೆ ಅಂತೂ ಹೋಗಿರಲ್ಲ. ಮುಂಚೆ ಎಲ್ಲ ಪ್ರಜ್ಞೆ ತಪ್ಪಿಸಿ ಮಾಡೋರಂತೆ, ಈಗಿನ ಇದರಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಪ್ರಜ್ಞೆ ಹೋಗಲ್ಲ. ನಮಗೆ ಅನಸ್ತೇಷಿಯಾ ಕೊಡ್ತಾರೆ. ಎಲ್ಲಿ ನಮಗೆ ಸ್ಪೈನಲ್ ಕಾರ್ಡಲ್ಲಿ ಎಲ್ಲಿರುತ್ತೋ ಅಲ್ಲಿ ನಮಗೆ ನೋಡಿ ನಮಗೆ ನಮಗೆ ಹೊಟ್ಟೆ ಅನ್ನೋದು ಎಲ್ಲಿ ಮಗು ಇದಾಗಿರುತ್ತೋ ಅಲ್ಲಿಗೆ ನಮಗೆ ಜೋಮ್ ಬರಬೇಕು. ಈ ಪೋರ್ಷನಿಂದ ನಮಗೆ ಎದೆಯಿಂದ ಕೆಳಗಡೆ ನಮಗೆ ಪೂರ್ತಿಯಾಗಿ ಜೋಮ್ ಬರಬೇಕು. ಆವಾಗ ಅವರು ಏನು ಮಾಡ್ತಾರೆ, ಅನಸ್ತೇಷಿಯಾ ಡಾಕ್ಟರ್ಸೇ ಬರ್ತಾರೆ. ಅದಕ್ಕೆ ಅಂತಲೇ ಅವರು ಓದ್ಕೊಂಡಿರ್ತಾರೆ. ಆ ಡಾಕ್ಟರ್ಸು ಬಂದು ನಮಗೆ ಬೆನ್ನು ಮೂಳೆಗೆ ಅವರು ಇಂಜೆಕ್ಷನ್ನ ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ ನಮಗೆ ಹೊಟ್ಟೆಗೆ ನಮಗೆ ಮೇಲ್ಮಖ ಮಾಡಿ ನಮಗೆ ಮಲಗಿಸಿದಾಗ ನಮಗೆ ಈ ಮಖ ಇಲ್ಲಿ ತನಕ ಫು ಪೂರ್ತಿಯಾಗಿ ಇಲ್ಲಿ ತನಕ ಪೂರ್ತಿಯಾಗಿ ನಮಗೆ ಕವರ್ ಮಾಡ್ತಾರೆ. ನಮಗೆ ಯಾಕಂದರೆ ನಮಗೇನು ಅಲ್ಲಿ ಟೆನ್ಷನ್ ಆಗಬಾರ್ದು, ನಮಗೆ ಭಯ ಆಗಬಾರ್ದು ಅನ್ನೋ ವಿಚಾರಕ್ಕೆ ಅವ್ರು ಏನು ಮಾಡ್ತಾರೆ, ಪೂರ್ತಿಯಾಗಿ ಇಲ್ಲಿ ಕವರ್ ಮಾಡ್ತಾರೆ. ಅಂದರೆ ಪರ್ದೆನ ಹಾಕ್ತಾರೆ. ಸ್ಟ್ರೈಟು ಹೊಟ್ಟೆ ಮೇಲಿಂದ ನಮಗೆ ಆ ಕಡೆಯಿಂದ ಡಾಕ್ಟರ್ಸು ನರ್ಸು ಎಲ್ಲ ಇರ್ತಾರೆ. ಈ ಕಡೆಯಿಂದ ನಮಗೆ ಒಂದು ಕಡೆ ಡ್ರಿಪ್ಸ್ ಹಾಕಿರ್ತಾರೆ, ಹಾಕ್ ಹಾಗೆ ಈ ಕಡೆ ಬಂದು ನಮಗೆ ಬಿ ಪಿನ ಚೆಕ್ ಮಾಡೋದನ್ನ ಹಾಕ್ಕೊಂಡಿರ್ತಾರೆ. ಅವರು ಪ್ರತಿಯೊಂದು ಒಂದು ಹಾರ್ಟ್ ಬೀಟ್ ಇರ್ಬೋದು, ನಮ್ಮದು ಹಾರ್ಟ್ ಬೀಟ್ ಇರ್ಬೋದು, ಹಾಗೆ ಈ ಕಡೆ ಬಂದು ಗ್ಲೂಕೋಸ್ನ ಹಾಕಿರ್ತಾರೆ, ಒಂದು ಸುಸ್ತಾಗಬಾರ್ದು ಅಂತ ಹಾಕಿರ್ತಾರೆ. ಹಾಗೆ ಈ ಕಡೆ ಒಂದು ನಮಗೆ ನಮಗೆ ಹಾರ್ಟ್ ಬೀಟ್ ಇರ್ಬೋದು, ಆಮೇಲೆ ಬಿ ಪಿ ಇರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಎರಡು ಕಡೆನೂ ಕೂಡ ನಮ್ಮನ್ನ ಹ್ಯಾಂಡಲ್ ಅವ್ರು ಮಾಡ್ತಾ ಇರ್ತಾರೆ. ಹಾಗೆ ಅವರು ಮಾತಾಡಿಸ್ತಾ ಇರ್ತಾರೆ. ನಮಗೆ ಅನ್ಕಾನ್ಷಿಯಸ್ ಆಗಬಾರ್ದು, ಅವರು ಕೂಡ ನಮ್ಮನ್ನು ಮಾತಾಡಿಸ್ತಾ ಇರ್ತಾರೆ. ಏನಾಯಿತು ಏನು ಎತ್ತ, ನಾವು ನಾರ್ಮಲ್ಲಾಗೇ ಮಾತಾಡ್ತಾ ಇರ್ತೀವಿ, ಏನು ಎತ್ತ ಎಲ್ಲನೂ ನಾವು ನಾರ್ಮಲ್ಲಾಗಿ ಮಾತಾಡ್ತಾ ಇರ್ತೀವಿ. ಇಷ್ಟೆಲ್ಲ ಆದಮೇಲೆ ನಮಗೆ ಅನಸ್ತೇಷಿಯಾ ಕೊಟ್ಮೇಲೆ ಫಸ್ಟು ಹೊಟ್ಟೆಗೆಲ್ಲ ಸ್ಪಿರಿಟ್ನ ಹಾಕಿದ್ಮೇಲೆ ಅವರು ನಮ್ಮನ್ನು ಕೇಳ್ತಾರೆ, ನಿಮಗೆ ಕಾಲು ಆಡಿಸಿ ಅಂತ ಕೇಳ್ತಾರೆ. ಬಟ್ ನಮಗೆ ಆಡ್ಸಕ್ಕೆ ನಾವು ಎತ್ತುತ್ತಾ ಇದ್ದೀವಿ ಅಂತ ಇದು ಮಾಡಿದ್ರು, ಫೀಲ್ ಆಗ್ತಾಯಿದ್ರು ಕೂಡ ನಮಗೆ ನಮಗೆ ಏನು ಕೂಡ ನಮಗೆ ಏನು ಮೂಮೆಂಟ್ಸು ನಮಗೆ ಗೊತ್ತಾಗಲ್ಲ. ಆ ರೀತಿಯಾಗಿ ನಮ್ಮ ಕಾಲು ನಮಗೆ ಹೊಟ್ಟೆ ಸಮೇತ ಪೂರ್ತಿಯಾಗಿ ಮ ಮರಗಟ್ಬಿಟ್ಟಿರುತ್ತೆ, ಹಾಗೆ ಜೋಮ್ ಬಂದ್ಬಿಟ್ಟಿರುತ್ತೆ. ನಮಗೆ ಯಾವುದು ಕೂಡ ನಮಗೆ ಒಂದು ಒಂದು ಆರರಿಂದ ಏಳು ಏಳು ಅವರು ನಮಗೆ ಒಂದು ಫೈವ್ ಅವರ್ಸ್ ಅಂತ ಅಂದ್ಕೊಳ್ಳಿ, ಒಂದು ಅಲ್ಲಿಂದ ನಮಗೆ ಅಲ್ಲಿ ತನಕನೂ ನಮಗೆ ಏನು ಗೊತ್ತಾಗಲ್ಲ. ಇಷ್ಟಾದಮೇಲೆ ನಮಗೆ ಒಳಗಡೆ ಇದೆಲ್ಲ ಆದಮೇಲೆ ನಮಗೆ ಸ್ಪಿರಿಟ್ನ ಹಾಕ್ತಾರೆ. ಹಾಗೆ ಹೊಟ್ಟೆನ ಲೇಯರ್ ಆಗಿ ನಮಗೆ ಕುಯ್ತಾರೆ. ನೀವು ಅಂದ್ಕೊಂಡಿರ್ಬೋದು, ಓ ಓದ್ತಿದ್ದಂಗೆನೇ ನಮಗೆಲ್ಲ ಹೊಟ್ಟೆ ಕುಯ್ದುಬಿಡ್ತಾರೆ, ಹೊಟ್ಟೆ ಕುಯ್ದ್ಬಿಟ್ಟು ಹಿಂಗೆ ಎತ್ಬಿಟ್ಟು ಹಂಗೆ ಕ ಇದು ಮಾಡಿಬಿಡ್ತಾರೆ ಅಂತ. ಇಲ್ಲ, ಅದರಲ್ಲೂ ತುಂಬಾ ಪ್ರೊಸೀಜರ್ಗಳಿರ್ತವೆ. ಅದನ್ನೆಲ್ಲ ನೋಡಿಕೊಂಡು ಅವರು ಹೊಟ್ಟೆನ ನೀ ಲೇಯರ್ ಲೇಯರ್ ಆಗಿ ನಮ್ಮದು ಎಷ್ಟು ಪದರ ಇರ್ತವೋ ಅಷ್ಟು ಪದರನೂ ನೀಟಾಗಿ ಅವರು ಕಟ್ ಮಾಡ್ತಾರೆ. ಕಟ್ ಮಾಡಿದ್ಮೇಲೆ ನಮಗೆ ಹದಿನೈದರಿಂದ ಹದಿನ ಹದಿನೈದರಿಂದ ಹದಿನೆಂಟು ಇಂಚು ತಕ್ಕಲೂ ಅವರು ಹೊಟ್ಟೆನ ಕಟ್ ಮಾಡುವಂಥದ್ದು. ಅದನ್ನು ಕಟ್ ಮಾಡಿದ್ಮೇಲೆ ನಮಗೆ ಮಗುನ ಆಚೆ ಎತ್ಕೊಂಡು ಅದಕ್ಕೆ ಎಲ್ಲ ಫಸ್ಟು ಅದಕ್ಕೆಲ್ಲ ಇದು ಮಾಡಿಕೊಂಡು ಒಬ್ಬರು ಆ ಕಡೆ ಮಕ್ಕಳು ಡಾಕ್ಟ್ರನ್ನ ಕೂಡ ಕರೆಸಿರ್ತಾರೆ. ಮಕ್ಕಳು ಡಾಕ್ಟ್ರು ಅವ್ರನ್ನ ಚೆಕ್ ಮಾಡ್ತಾ ಇರ್ತಾರೆ, ಬಾಯಿಗೆಲ್ಲ ಇದನ್ನ ಹಾಕ್ತಾರೆ, ಅವ್ರಿಗೆಲ್ಲ ಕೆಲವೊಂದು ಪ್ರೊಸೀಜರ್ಗಳು ಮಕ್ಕಳದ್ದು ಇರುತ್ತೆ, ಅದನ್ನು ಕೂಡ ಅವರು ಟ್ರೀಟ್ ಮಾಡ್ತಾ ಇರ್ತಾರೆ. ಮಗುನ ಮಗು ಹೆಲ್ದಿ ಆಗಿದೆಯಾ, ಅಳ್ತಾ ಇದೆಯಾ, ಅದು ಜಾಂಡೀಸ್ ಆಗಿದೆಯಾ, ಅದೆಲ್ಲನೂ ಕೂಡ ಅವರು ಚೆಕ್ ಮಾಡಿಕೊಂಡು ಮಗು ಕೇರ್ನ ಮಕ್ಕಳು ಡಾಕ್ಟ್ರು ಮಾಡ್ತಾ ಇರ್ತಾರೆ. ಅದೊಂದು ಕಡೆ. ಇಲ್ಲಿ ಇಲ್ಲಿ ಮಗುನ ಆಚೆ ತೆಗೆದ್ಮೇಲೆ ಇವ್ರಿಗೆ ಹೊಲಿಗೆ ಹಾಕ್ ಹೊಲಿಗೆನ ಸ್ಟಾರ್ಟ್ ಮಾಡ್ತಾರೆ. ಹೊಲಿಗೆ ಸ್ಟಾರ್ಟ್ ಮಾಡೋದು ಇದು ನಮ್ಮದು ಪ್ರೊಸೀಜರ್ ಬೇಗನೆ ಆಗೋಗ್ಬಿಡುತ್ತೆ. ಈ ಮಗುನ ಆಚೆ ಬರೋ ತಕ್ಕಲೂ ನಮಗೆ ಬೇಗನೆ ಪ್ರೊಸೀಜರ್ ಆಗೋಗ್ಬಿಡುತ್ತೆ. ಆಮೇಲೆ ಈ ಪ್ರೊಸೀಜರ್ ಎಲ್ಲ ಆದಮೇಲೆ ನಮಗೆ ಹೊಲಿಗೆ ಹಾಕೋದಿದೆಯಲ್ಲ, ಕರೆಕ್ಟಾಗಿ ಒಂದರಿಂದ ಒಂದೂವರೆ ಗಂಟೆ ಟೈಮ್ ಹಿಡಿಯುತ್ತೆ. ಹೌದು, ಒಳಗಡೆ ಹೋದ್ಮೇಲೆ ನಮಗೆ ಮಗು ಆಚೆ ಬೇಗ ಬಂದ್ರೂ ನಮಗೆ ಹೊಲಿಗೆನ ಹಾಕೋದು ತುಂಬಾ ನಮಗೆ ನಮಗೆ ನಾವು ಅನ್ಕೊತೀವೋ ಏನದು ಕಟ್ ಮಾಡಿ ಹಾಕ್ಬಿಡ್ಬೋದು ಅಂತ, ಬಟ್ ತುಂಬಾ ರಿಸ್ಕಿ ಆಗಿರುತ್ತೆ. ಒಳಗಡೆ ಅವರು ಕೂಡ ಮೂರು ಜನ ಸರ್ಜನ್ಸ್ ಇರ್ತಾರೆ. ಅವರು ಕೂಡ ಇದು ನೋಡಿಕೊಂಡು ಅದನ್ನು ಹೊಲಿಗೆನ ಹದಿನೈದರಿಂದ ಮ್ಯಾಕ್ಸಿಮಮ್ ಅಂದರೂ ಹದಿನೈದು ಇಂಚು ಬಂದೇ ಬರುತ್ತೆ. ಅದ್ರ ಮೇಲೆ ಹದಿನೆಂಟು ಬೇಕಾ, ಸ್ವಲ್ಪ ಇದಾಯಿತು ಅಂದರೆ ಹದಿನೆಂಟು ಮಾಡ್ಕೊಂಡವರು ಹೊಲಿಗೆನ ಹಾಕ್ತಾರೆ. ಹೊಲಿಗೆ ಹಾಕಿದ್ಮೇಲೆ ನಮಗೆ ಪ್ಲಾಸ್ಟರ್ನ ಹಾಕ್ತಾರೆ. ಪ್ಲಾಸ್ಟರ್ ಏನಕ್ಕೆ ಹಾಕ್ತಾರೆ ಅಂತಂದರೆ ಅದ್ರ ಮೇಲೆ ಸ್ಪಿರಿಟ್ನ ಹಾಕಿ ನಮಗೆ ಪ್ಲಾಸ್ಟರ್ನ ಹಾಕ್ತಾರೆ. ಅದನ್ನು ಹಾಕೋ ಉದ್ದೇಶ ನಮಗೆ ಹೊಲಿಗೆಗಳು ನೀಟಾಗಿ ಸ್ಟಿಫಾಗಿ ಕೂರಲಿ ಅಂತ, ಹಾಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು, ಹಾಗೆ ಚರ್ಮದ ಸಮೇತ ಅದು ಕೂರಲಿ ಅಂತ ನಮಗೆ ಹೊಲಿಗೆನ ಹಾಕುವಂಥದ್ದು. ಇಷ್ಟೆಲ್ಲ ಆದಮೇಲೆ ಮುಂದಕ್ಕೆ ಒಂದು ನಮಗೆ ಒಂದು ಐದರಿಂದ ಆರು ಅವರು ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಾಗ್ತಾರಲ್ಲ, ಜೋಮ್ ಬಂದಿರುತ್ತೆ, ನಮಗೆ ನೋವು ಕೂಡ ಗೊತ್ತಾಗಲ್ಲ. ಇಷ್ಟು ಒಳಗಡೆ ನಡೆಯುವಂಥದ್ದು. ನಿಮಗೇನಾದರೂ ಇಷ್ಟು ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ, ಮುಂದೆ ನಾನು ಒಳಗಡೆ ಹೋದ್ಮೇಲೆ ಇಷ್ಟ ಆಯಿತು, ಆಮೇಲೆ ಸಿಸೇರಿಯನ್ ಆದಮೇಲೆ ಕೂಡ ಯಾವ ರೀತಿ ಇರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾವುದಾದ್ರು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್. ಹಾಗೆ ನಾನು.
ನಾರ್ಮಲ್ ಡೆಲಿವರಿ ಬೆಟರಾ ಹಾಗೆ ಸಿಸೇರಿಯನ್ ಬೆಟರಾ ಅನ್ನೋದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಅದಕ್ಕೂ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದೊಂದಿಗೆ ನಾವೆಲ್ಲರೂ ಸಿಗೋಣ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.